ಅದು ಹೋದ ವಾರನೇ ಮಾಡಬೇಕಾಗಿತ್ತು. ಕೆಲವು ಫೈಲ್ಸ್ ರೆಡಿ ಇರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಈಗ ಮಾಡ್ತಾ ಇದ್ದೀವಿ.
ಸರ್, ಏನೇನು ನಿರೀಕ್ಷೆ ಮಾಡ್ಬೋದು ಆ ಭಾಗದ ಜನರು?
ಏನಿಲ್ಲ, ನಾವು ಏನೇನು ಕೆಲವು ನಮಗೆ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು ನೀರಿಂದ ಕುಡಿಯೋ ನೀರಿಂದ ಸಿದ್ಧತೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಷನಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಂಪೇಗೌಡ ಏನವರ ಸ್ಮಾರಕ ಇದೆ, ಮಾಗಡಿಲಿ ಅವೆಲ್ಲ ಕೂಡ ಸಿದ್ಧತೆ, ಅದೆಲ್ಲ ಕೂಡ ಬಹುಶಃ ತೀರ್ಮಾನ ಮಾಡಿ.
ಗ್ರಾಮಾಂತರನ ಬಿಟ್ಟು ಉತ್ತರ ಜಿಲ್ಲೆ ಮಾಡಬೇಕು ಅಂತ ಪ್ರಶ್ನೆ
ಅದು ಅವ್ರದ್ದೆಲ್ಲ ಬೇಡಿಕೆ ಇದೆ, ಪ್ರಸ್ತಾವನೆ ಇದೆ. ಅವ್ರ ಯಾಕೆಂದ್ರೆ ಗ್ರಾಮಾಂತರ ಅಂದ್ರೆ ಮೊದಲು ಹಳೆ ಗ್ರಾಮಾಂತರ, ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಅದು ಗ್ರಾಮಾಂತರ ಅಂತ ಇತ್ತು. ಕನಕಪುರ, ರಾಮನಗರ, ಚನ್ನಪಟ್ಟಣ ಎಲ್ಲ ಸೇರಿತ್ತು. ಅದು ಈ ಕಡೆಗೆ ಬಂದಿತ್ತು. ಈಗ ನಮ್ಮ ಸೌತ್ ಅಂತ ಆದ್ಮೇಲೆ ಅವ್ರು ಲೋಕಲ್ ಅವರು MLAಗಳು ಪ್ರತಿನಿಧಿಗಳೆಲ್ಲ ರಿಕ್ವೆಸ್ಟ್ ಮಾಡಿದ್ದಾರೆ, ಅದನ್ನು ಪ್ರಸ್ತಾವನೆ ಬಂದಿದೆ.
ಸರ್, ಸುರ್ಜೇವಾಲ ಅವರು 2 ದಿನ ಶಾಸಕರ ಅಭಿಪ್ರಾಯ ಪೆಟ್ಟಿಗೆಯನ್ನು ಮಾಡಿದ್ರು. ಎಲ್ಲಾದ್ರೂ ಶಾಸಕರ ಅಸಮಾಧಾನ ಕಾಣಿಸುತ್ತಾ?
ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಏನೇನು ಮಾಡಬೇಕು, ನಿಮ್ದೇನು ಈಗಿಂದನೇ ಯಾವ ರೀತಿ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ಅವರು ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟ್. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ CM ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪವರ್ ನಡೀತಾ CM ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆಯವ್ರದ್ದು ವಾಪಸ್ ಯಾರು ಮಾತು
ಅಲ್ಲ, ಅವ್ರು ಹೇಳೋದು DK ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲಾರು ಕಷ್ಟ, ನನ್ನಂಥವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ, ನಾನು ಒಬ್ಬನೇ ಪಟ್ಟಿದ್ದೀನ? ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಯೋಚನೆ ಮಾಡೋದು.
ಸರ್, ಕೊನೆಯದಾಗಿ
ಅದು ಹೋದ ವಾರನೇ ಮಾಡಬೇಕಾಗಿತ್ತು. ಕೆಲವು ಫೈಲ್ಸ್ ರೆಡಿ ಇರಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ಈಗ ಮಾಡ್ತಾ ಇದ್ದೀವಿ.
ಸರ್, ಏನೇನು ನಿರೀಕ್ಷೆ ಮಾಡ್ಬೋದು ಆ ಭಾಗದ ಜನರು?
ಏನಿಲ್ಲ, ನಾವು ಏನೇನು ಕೆಲವು ನಮಗೆ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು ನೀರಿಂದ ಕುಡಿಯೋ ನೀರಿಂದ ಸಿದ್ಧತೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್ ಬೆಂಗಳೂರು ಡಿವಿಷನಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಂಪೇಗೌಡ ಏನವರ ಸ್ಮಾರಕ ಇದೆ, ಮಾಗಡಿಲಿ ಅವೆಲ್ಲ ಕೂಡ ಸಿದ್ಧತೆ, ಅದೆಲ್ಲ ಕೂಡ ಬಹುಶಃ ತೀರ್ಮಾನ ಮಾಡಿ.
ಗ್ರಾಮಾಂತರನ ಬಿಟ್ಟು ಉತ್ತರ ಜಿಲ್ಲೆ ಮಾಡಬೇಕು ಅಂತ ಪ್ರಶ್ನೆ
ಅದು ಅವ್ರದ್ದೆಲ್ಲ ಬೇಡಿಕೆ ಇದೆ, ಪ್ರಸ್ತಾವನೆ ಇದೆ. ಅವ್ರ ಯಾಕೆಂದ್ರೆ ಗ್ರಾಮಾಂತರ ಅಂದ್ರೆ ಮೊದಲು ಹಳೆ ಗ್ರಾಮಾಂತರ, ನಾವೆಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಅದು ಗ್ರಾಮಾಂತರ ಅಂತ ಇತ್ತು. ಕನಕಪುರ, ರಾಮನಗರ, ಚನ್ನಪಟ್ಟಣ ಎಲ್ಲ ಸೇರಿತ್ತು. ಅದು ಈ ಕಡೆಗೆ ಬಂದಿತ್ತು. ಈಗ ನಮ್ಮ ಸೌತ್ ಅಂತ ಆದ್ಮೇಲೆ ಅವ್ರು ಲೋಕಲ್ ಅವರು MLAಗಳು ರಿಕ್ವೆಸ್ಟ್ ಮಾಡಿದ್ದಾರೆ. ಅದನ್ನು ಪ್ರಸ್ತಾವನೆ ಬಂದಿದೆ.
ಸರ್, ಸುರ್ಜೇವಾಲ ಅವರು 2 ದಿನ ಶಾಸಕರ ಅಭಿಪ್ರಾಯ ಪಟ್ಟಿಗೆ ಎಲ್ಲಾದ್ರೂ ಶಾಸಕರ ಅಸಮಾಧಾನ ಕಾಣಿಸುತ್ತಾ?
ಅಸಮಾಧಾನ ಎಲ್ಲೂ ಇರಲಿಲ್ಲ, ಯಾರ ಅಸಮಾಧಾನ ಇರಲಿಲ್ಲ. ಅವರು ಪಾರ್ಟಿ ವಿಚಾರದಲ್ಲಿ, ಸಂಘಟನೆ ವಿಚಾರದಲ್ಲಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಏನೇನು ಮಾಡಬೇಕು, ನಿಮ್ದೇನು, ಈಗಿಂದನೇ ಯಾವ ರೀತಿ ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಬೇಕು ಅನ್ನೋದನ್ನ ಅವರು ರೆಡಿ ಮಾಡ್ತಾರೆ.
ಸರ್, ಇಕ್ಬಾಲ್ ಅನ್ಸರಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಾ ನೀವು?
ಅವ್ರಿಗೂ ನೋಟಿಸ್ ಕೊಡ್ತೀನಿ, ಬೇರೆಯವ್ರಿಗೂ ನೋಟಿಸ್ ಕೊಡಲೇಬೇಕಾಗ್ತದೆ. ಡಿಸಿಪ್ಲಿನ್ ಇಂಪಾರ್ಟೆಂಟ್. ನಾನು ಯಾರಿಗೂ ಅವ್ರಿಗೆ ನೀವು ನನ್ನ ಹೆಸರು ಹೇಳಿ ನನ್ನ CM ಮಾಡಿ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಪವರ್ CM ಮುಖ್ಯಮಂತ್ರಿ ಇರ್ಬೇಕಾದ್ರೆ ಬೇರೆ ವಾಪಸ್ ಯಾರು ಮಾತು
ಅಲ್ಲ, ಅವ್ರು ಹೇಳೋದು ಡಿಕೆ ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವರು ಆಗ್ಬೇಕು ಅನ್ನೋ.
ಎಲ್ಲಾರು ಕಷ್ಟ. ನನ್ನಂತವ್ರು ನೂರಾರು ಜನ ಕಷ್ಟಪಟ್ಟಿದ್ದಾರೆ ಸರ್, ಒಬ್ಬರೇ ಪಟ್ಟಿದ್ದೀರಾ? ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಕಷ್ಟಪಟ್ಟಿದ್ದಾರೆ. ಫಸ್ಟ್ ಅವ್ರ ಬಗ್ಗೆ ನಾವು ಯೋಚನೆ ಮಾಡೋದು.
ಸರ್, ಕೊನೆ.